ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್. ಅದು ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಮಿನಿಮಮ್ ಐದು ಸಾವಿರ ರೂಪಾಯಿ ಮಿನಿಮಮ್ ಹಾಕೊಂಡ್ರೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಮಿನಿಮಮ್ ಐದು, ನೀನು ಒಂದು ಇನ್ನೊಂದು ಸಾವಿರ ರೂಪಾಯಿ ಜಾಸ್ತಿ ಹಾಕೊಂಡ್ರೆ ಆರು ಲಕ್ಷ ಆಗುತ್ತೆ. ಹದಿನೈದು ಸಾವಿರ ರೂಪಾಯಿವರೆಗೂ ಇದೆ ಗೈಡ್ಲೈನ್. ಮಿನಿಮಮ್ ಬೆಂಗಳೂರಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಇಷ್ಟೊಂದು ಆಗ್ಬಿಟ್ರೆ ಬೆಂಗಳೂರಲ್ಲಿ ಯಾರಾದರೂ ಸಾಮಾನ್ಯ ಜನ ಜೀವನ ಮಾಡ್ಲಿಕ್ಕಾಗುತ್ತೆ ಸರ್?
ಯಾ
ಇದಕ್ಕೇನು ಸರ್ ಇದೇನು ಇದು ಜನರ ಪರವಾಗಿ ಜನ ಯಾರು ಬೆಂಗಳೂರಲ್ಲಿ ಬದುಕಕ್ಕಾಗಲ್ಲ. ಆಮೇಲೆ ಯಾರು ಈಗ ಬಡವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ಅಂತಂದ್ರೆ ಈಗ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಮನೆಗಳನ್ನೂ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಸೀಜ್ ಮಾಡ್ಬೋದು. ಹಿಂದೆ ಎಲ್ಲ ಇತ್ತು ಆ ತಮಟೆ ಗಿಮಟೆ ಹೊಡ್ಸ್ಕೊಂಡು ಯಾವುದೋ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಮನೆಗಳವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಈ ರೀತಿ ಮಾಡಿಬಿಟ್ರೆ ಅದು ಟ್ಯಾಕ್ಸು ಅವೈಜ್ಞಾನಿಕವಾಗಿ ಈ ರೀತಿ ಟ್ಯಾಕ್ಸ್ ಫಿಕ್ಸ್ ಮಾಡಿಬಿಟ್ರೆ ಯಾರು ಮಾಡೋಕ್ಕೆ ಆಗಲ್ಲ ಸರ್.
ಇದು ಟ್ಯಾಕ್ಸ್ ಫಿಕ್ಸ್ ಮಾಡಿದ್ದು ಅಥವಾ ಬಿ ಖಾತಾ ಫೀಸು ರೆಗ್ಯುಲರೈಸೇಷನ್?
ಇಲ್ಲ ಸರ್, ಬಾಯ್ ಮೂರು ಲಕ್ಷದಿಂದ ಅದೆಲ್ಲ ಆಗುತ್ತೆ ಸರ್. ಈಗ ಆಗಲಿ ಎಸ್ ಎಲ್ ಪಿ ಹಾಕೊಂಡು ಆಲ್ರೆಡಿ ಕೋರ್ಟಲ್ಲಿ ಅದೇನಾಗಿದೆ, ರೆಗ್ಯುಲರೈಸ್ ಮಾಡಲಿಕ್ಕೆ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ರೆ ಈಗ ಆಲ್ರೆಡಿ ಹಿಂದೆ ಇದೇ ಸರ್ಕಾರ ಮಾಡಿ ಆಗಲಿಲ್ಲ. ಆಗ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ರೆ ಮಾಡ್ಬೋದು, ಫಿಫ್ಟಿ ಪರ್ಸೆಂಟ್ ಎಬೋ ಇದ್ರೆ ಮಾಡೋಕ್ಕೆ ಆಗಲ್ಲ ಅಂತ. ಬೆಂಗಳೂರಲ್ಲಿ ಸರ್ ಯಾವ ಬಿಲ್ಡಿಂಗು ಫಿಫ್ಟಿ ಪರ್ಸೆಂಟ್ ಬಿಲೋ ಇಲ್ಲ
ಸರ್, ಇದು ಸರ್ ಪಾಯಿಂಟ್ ಇಷ್ಟೇ, ನಾವು ಮೊದಲು ತೆರಿಗೆ ತಗೊಳ್ತಾ ಇದ್ದೇವೆ. ಇದು ಯಾರು ಏಕ್ ಬಿ ಖಾತಾದಲ್ಲಿ ಇಲ್ಲಿಗಲ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿದ್ದು ಅವರಿಗೆ ಮಾತ್ರ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಆದೇಶ ಅದೇ ಪ್ರಕಾರ ಇದೆ.
ಸರ್. ಅದು ಒಂದು ಕಾನೂನಲ್ಲಿ ಸರ್, ಯಾವ ಕೆ ಎಂ ಸಿ ಆ್ಯಕ್ಟಲ್ಲಾಗಲಿ, ಬಿ ಬಿ ಎಂ ಪಿ ಆಗಲಿ, ಈಗ ಜಿ ಬಿ ಎನ್ ಆಗಲಿ, ಯಾವುದಾದ್ರೂ ಕಾನೂನಲ್ಲಿ ಎ ಮತ್ತೆ ಬಿ ಖಾತಾ ಅಂತಿದೆಯಾ ಸರ್? ಸೆಲ್ಫ್ ಅಸೆಸ್ಮೆಂಟು ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಇದಿರೋಂಥದ್ದು. ಬಿ ಖಾತಾ ಅನ್ನೋದು ಇಲ್ಲವೇ ಇಲ್ಲ. ಎಲ್ಲಿದೆ ಸರ್? ಆಮೇಲೆ ಎ ಖಾತಾ ಬಿ ಖಾತಾ ಅನ್ನೋದಿಲ್ಲ, ಖಾತಾ ಅಂತ ಇತ್ತು. ಅದನ್ನೇ ಇವರು ಎ ರಿಜಿಸ್ಟರು ಬಿ ರಿಜಿಸ್ಟರ್ ಅಂತ ನಿಮ್ಮ ಎ ಆರ್ ಒಗಳು ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಮಾಡ್ಕೊಂಡಿದ್ದು. ಅದನ್ನ ಇವರು ಎ ಖಾತಾ ಬಿ ಖಾತಾ ಅಂತ ಹೇಳಿ ರಾಜಪತ್ರನೇ ಹೊಡ್ಸ್ಬಿಟ್ಟಿದ್ದಾರೆ. ಎಲ್ಲಿದೆ ಸರ್ ಕಾನೂನಲ್ಲಿ ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು? ತಪ್ಪಲ್ವ ಇದು
ಅಥವಾ ಎಲ್ಲ ಇರ್ಬೋದು. ಹೌದು, ಕರೆಕ್ಟ್. ನಾನು ಸರ್ಕಾರ ಗಮನಕ್ಕೆ ತರ್ತೇನೆ, ಚೆಕ್ ಮಾಡಿ ಹೇಳ್ತೀನಿ.
ಆಮೇಲೆ ಬಿಲ್ಡ್ ಬಿಲ್ಡಿಂಗೇ ನೀವು ವಶ ತೊಗೊಂಡ್ಬಿಡ್ತೀರಲ್ಲ ದಂಡ ಕಟ್ಟಲಿಲ್ಲ.
ಸರ್?
ಹ್ಞೂ.
ಈಗ ಅದು ಅದು ಒಂದು ಸರ್. ಸರ್ ನಮ್ದೇನಿಲ್ಲ, ನಾವು ನಮ್ಮ ಪಕ್ಷದ ವತಿಯಿಂದ ಏನೀಗ ಅವೈಜ್ಞಾನಿಕವಾಗಿ ಟ್ಯಾಕ್ಸನ್ನು ಫಿಕ್ಸ್ ಮಾಡಿದ್ದಾರೆ ಅದು ಸೆಟರೇಟ್ ಆಗ್ಬೇಕು ಸರ್.
ಸೊ ನಿಮ್ಮ ಏನು ಸರ್, ನಿಮ್ಮ ಏನು ರೆಕಮೆಂಡೇಶನು?
ಸರ್ ರೆಕಮೆಂಡೇಶನು ಇದು ಟ್ಯಾಕ್ಸು ಫಿಕ್ಸ್ ಮಾಡಬೇಕು. ಹಿಂದೆ ಇತ್ತು, ಹಿಂದೆ ಎಷ್ಟಿತ್ತು? ಒಂದು ಚದರ ಗಜಕ್ಕೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಅದಾದಮೇಲೆ ಹಿಂದೆ ಇದೇ ಮಾನ್ಯ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿಗಳಿದ್ದಾಗ ಅದನ್ನು ಹೆಚ್ಚು ಮಾಡಿದರು. ಆಗ ಮತ್ತೆ ಎಲ್ಲ ಒಂದಷ್ಟು ಜನ ಕೋರ್ಟ್ಗೆ ಹೋಗಿ ಇದನ್ನು ಮತ್ತೆ ನೀವು ನೋಡಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು, ಮತ್ತೆ ಕಡಿಮೆ ಮಾಡಿದ್ರು. ಈಗ ಬಿ ಡಿ ಎದಲ್ಲಿ ಇರ್ತಕ್ಕಂಥ ಸರ್ ಚದರಡಿಗೆ ಏನು ಮನೆಗಳಿಗೆ ವಾಣಿಜ್ಯ ಇದಕ್ಕೆ ಮನೆಗಳಿಗೆ ಇಪ್ಪತ್ತ್ಮೂರು ರೂಪಾಯಿ ಇದೆ, ಇಪ್ಪತ್ತ್ಮೂರು ರೂಪಾಯಿ ಚಿಲ್ಲರೆ ಇದೆ. ಕಮರ್ಷಿಯಲ್ಗೆ ಇಪ್ಪತ್ತೇಳು ರೂಪಾಯಿ ಇದೆ ಒಂದು ಚದರಡಿಗೆ. ಇವರು ಒಂದು ಚದರಡಿಗೆ ಬಿ ಬಿ ಎಂ ಪಿಯಲ್ಲಿ ಮುನ್ನೂರು ರೂಪಾಯಿ ಮಾಡಿಬಿಟ್ರೆ ಇದು ಯಾವ ಸರ್? ಇದು ಏನಾದರೂ ಇದಕ್ಕೆ ಏನಾದರೂ ಒಂದು ಇದಿದೆಯಾ ಸರ್? ತಮಗೆ ಒಂದು ಏ ಖಾತಾ ಬಿ ಖಾತ ಬಿ ಖಾತಾ ಅಂತ ಯಾವುದಾದ್ರೂ ಕಾನೂನಲ್ಲಿ ಇದೆಯಾ ಸರ್? ನಿಮಗೆ ಯಾವುದಾದ್ರೂ K M C ಕಾಯ್ದೆಯಲ್ಲಾಗಲಿ
There is only a require there is only a requirement to pay tax. Now the only question is, ಈಗ ಎಲ್ಲರೂ ಈಗ most of the people have come up in layouts which are not authorised. ಅವರು ಐದರ್ ಕನ್ವರ್ಷನ್ ಮಾಡಿಲ್ಲ ಅಥವಾ ಅವರು ಅವರು ಕನ್ವರ್ಷನ್ ಮಾಡಿಲ್ಲ ಅಥವಾ ಅವರು ಕರೆಕ್ಟಾಗಿ ಅಪ್ರೂವಲ್ ತಗೊಂಡಿಲ್ಲ.
ನೋಡಿ ಸರ್ ಇಲ್ಲಿ ಎಸ್ ಸರ್
ನಾವು ಅಪ್ರೂವಲ್ ಮತ್ತು ಇದು ತಗೊಳ್ಬೇಕಾದ್ರೆ you have to pay some regularisation fee. ಅದರ ಆಧಾರದ ಮೇಲೇ ತಗೊಳ್ಬೋದು. So if this allows for ಎನಿ ರೆವೆನ್ಯೂ ನಲ್ಲಿ if they have not taken authorisation, they have to take ಖಾತಾ ಸಿಕ್ಕಬೇಕಾದ್ರೆ ಒಂದು ಪ್ರೊಸೀಜರ್ ಕೊಟ್ಟಿದ್ದೀವಿ. ಆ ಪ್ರೊಸೀಜರ್ ಆಧಾರ ಮೇಲೆ ನಾವು ಮಾಡ್ತಾ ಇದ್ದೀವಿ. ಅದು ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ.
ಸರ್ ಇದು ನೋಡಿ ಸರ್, ಇದು ಸರ್ ಇಲ್ಲ ನಿಮ್ಮ ನೋಡಿ ಸರ್, ಇದು ಇದು ತರಲಿಲ್ಲ ಸರ್, ಪ್ರಿಂಟ್ಔಟ್ ತಗೊಂಡಿಲ್ಲ
ಹಾಂ
ಸರ್, ಈಗ ಬಿ ಖಾತಾ, ಎ ಖಾತಾ is for administrative convenience ಮಾಡ್ತಾ ಇದ್ದೀವಿ. In the sense layout approval ತಗೊಂಡಿಲ್ಲ, ಕನ್ವರ್ಷನ್ ಮಾಡಿಲ್ಲ, ಇಲ್ಲ ಕನ್ವರ್ಷನ್ ಮಾಡಿ ಲೇಔಟ್ ಅಪ್ರೂವಲ್ ತಗೊಂಡು ನಾನು.
ಸರ್. ನೋಡಿ ರಾಜಪತ್ರದಲ್ಲೇ ನೀವು ಹಾಕಿದ್ದೀರಿ ನೋಡಿ ಸರ್, ಎ ಖಾತಾ ಬಿ ಖಾತಾ ಅಂತ ಹಾಕ್ಬಿಡ್ಬೇಕು
ಬಿ ರಿಜಿಸ್ಟರ್ ನಲ್ಲಿ ಇರ್ತಕ್ಕಂಥ ಖಾತೆಗಳು ಬಿ ಖಾತೆ. ಹಾಂ,
ಸರ್. ಒಂದ್ ನಿಮಿಷ, ನೀವು ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ನೀವು ನೋಡಿ ಸರ್, ರಾಜಪತ್ರದಲ್ಲೇ ಮಾನ್ಯ
ಅದು then that is a correct thing.
No sir, A ಖಾತಾ ಬಿ ಖಾತಾ ಅಂತ ಇದೆ, ರಿಜಿಸ್ಟರ್ ಅಂತ ಎಲ್ಲಿ ಮೆನ್ಷನ್ ಮಾಡಿ ರಾಜಪತ್ರದವರು ಹಂಗೆ ಇದೆ ನೋಡಿ ಸರ್.
ಅದರ ಪ್ರಕಾರ ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಅದು that is a matter of discussion. Correct ಮಾಡಿದ್ದಾರೆ.
No no ಸರ್, ಇಲ್ಲಿ ನೋಡಿ ಸರ್, ಎ ಖಾತಾ ಬಿ ಖಾತಾ ಅಂತೇಳಿ
Will go through the notification, will clarify. ಅದರ ಆಧಾರದ ಮೇಲೆ ಕ್ಲಾರಿಫಿಕೇಶನ್. But point sir, point is whatever is defined as per gazette, ಅದರ ಆಧಾರದ ಮೇಲೆ ಮಾಡ್ತೀವಿ.
ಮಾಡಿದ್ದೆ ಇದೆ ಇದೆ sir.
ಈಗ ನೀವು ಏನು ಕೇಳ್ತಾ ಇದ್ದೀರಿ, ಇದರ ಬಗ್ಗೆ ಏನಾದರೂ ರೇಟ್ಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ಸರ್ಕಾರನೇ
ಮೇಡಮ್, ಒಂದು ಸ್ವಲ್ಪ ಅದು ಹಿಡ್ಕೊಳ್ಳಿ, ಇನ್ನೊಂದು ಸರಿ ಫೋಟೋ.
ಸರ್ ರೇಟು
ಆ ಕಡೆಯಿಂದ
ತೀರ್ಮಾನ ಮಾಡಿ
ಸರ್, ಈಗ ಸಿಂಗಲ್
ಬಂದ್ಬಿಡಿ.
ಸರ್ಕಾರ ಗಮನಕ್ಕೆ ತರ್ತೀವಿ ನಾವು.
ಫ್ಲಾಟ್ ಇದೆಯಲ್ಲ ಸರ್, ಎರಡು ಸಾವಿರ ಸ್ಕ್ವೇರ್ ಮೀಟ್ರಿಗೆ ಅಂದರೆ ಅರ್ಧ ಎಕರೆಗೆ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ಕಟ್ಟಬೇಕು.
ಹ್ಮ್ ಹ್ಮ್
ಅದೇ ನೀವು ಎರಡು ಒಂದು ಎಕರೆಗೆ ಎಷ್ಟು ಎರಡು ಕೋಟಿ ಎಪ್ಪತ್ತು ಲಕ್ಷ, ಎರಡು ಕೋಟಿ ಎಂಬತ್ತೊಂದು ಲಕ್ಷ ಕಟ್ಟಬೇಕು ನೋಡಿ sir.
ಹ್ಮ್ ಹ್ಮ್
Single flat approval five percent ಹಾಕೊಂಡು ಆಮೇಲೆ ಅದು ನೀವು ನೋಡಿ ಸರ್,
ಸ್ವಲ್ಪ ಹಿಂದೆ ಬನ್ನಿ.
ಹ್ಮ್
ಸರ್ ಅವೈಜ್ಞಾನಿಕವಾಗಿದೆ ಸರ್.
okay,
ಏನು ಅದಕ್ಕೆ ಯಾರು ಕಟ್ಟೋಕೆ ಆಗಲ್ಲ ಸರ್.
everything is everything. ನಾವು ಫೈನಲಿ ಗೈಡೆನ್ಸ್ value ಲಿಂಕಿಗೆ ಮಾಡಿದ್ದೀವಿ.
ಸರ್ ಈಗ sir very sir sir guidance value link ಮಾಡಿದ್ಮೇಲೆ ಯಾರು ಟ್ಯಾಕ್ಸ್ ಕಟ್ಟಲಿಕ್ಕೆ ಆಗಲ್ಲ ಸರ್. ಆಮೇಲೆ ಇವ್ರು ಏನು ಬೇಕಾದ್ರೂ ಕಾಯ್ದೆ ಮಾಡ್ಕೊಂಡು ಯಾರು ಜನ ಟ್ಯಾಕ್ಸ್ ಕಟ್ಟಲ್ಲ ಸರ್, ನನಗೆ ಗೊತ್ತಿರೋ ಹಾಗೆ. ಒಂದು ಸರ್ ತಮಗೆ ಗೊತ್ತಿರ್ತಕ್ಕಂಥದ್ದು ಸರ್, ಎ ಖಾತಾ ಬಿ ಖಾತಾ ಅಂತ ಏನು ಇವ್ರು ಮಾಡ್ಕೊಂಡಿದಾರಲ್ಲ ಸರ್, ಈ ಕಡೆ ಬಂದ ಸರ್, ಎ ಖಾತಾ ಬಿ ಖಾತಾ ಅಂತ ಹೇಳಿ ಏನು ಮಾಡ್ಕೊಂಡಿದಾರಲ್ಲ ಸರ್, ನಿಜವಾಗ್ಲೂ ಸಹ ಸರ್ ಇದು ದೊಡ್ಡ ಒಂದು ಬೆಂಗಳೂರು ಜನಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡ ಮೋಸ.
ಸ್ವಲ್ಪ ಹಿಂದೆ ಬಾ. ಹಾಂ, ಮೇಡಮ್, ಸುರೇಶ್ ಮೇಡಮ್,
ಆಮೇಲೆ ಇದು ಯಾರು ಕಟ್ಟೋದಿಲ್ಲ. ಆಮೇಲೆ ಯಾರಾದ್ರೂ ತೆರಿಗೆ ಪದ್ಧತಿನ ಬ ಇದು ಇದು ಮಾಡ್ಕೊಬೇಕಲ್ಲ ಸರ್, ತೆರಿಗೆ ಪದ್ಧತಿನ ಈ ರೀತಿ ಮಾಡಿದ್ರೆ ಅದು ಆಗುತ್ತೆ
ಸ್ವಲ್ಪ ಹಿಂದೆ ಬಾ.
ಅದು ನೋಡ್ತೀನಿ ನೋಡ್ತೇನೆ ಸರ್, will verify ಮಾಡಿ ಹೇಳ್ತೇನೆ.
ಸರ್. ಫಸ್ಟ್ ಆಫ್ ಆಲ್ ಒಂದು ಬಿ ಖಾತಾ ಅಂತಿಲ್ಲ
ಇದು ಸರ್ಕಾರ ಮಾಡಿದ್ದು ನಿರ್ದೇಶನ, ಸರ್ಕಾರ ಗಮನಕ್ಕೆ ತರ್ತೇನೆ ಸರ್ ನಾವು.
ಸರ್, ಅದನ್ನ ನಾವು ಸರ್ಕಾರ ಮಾಡೋದು ಸರ್ಕಾರ ಮಾಡ್ತಾರೆ ಸರ್, ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ತಾವೇನೆ, ಅಥವಾ ಚೀಫ್ ಕಮಿಷನರ್ ತಾವೇ ಮಾಡಬೇಕು.
ಹೌದು ಹೌದು.
ಇದನ್ನ ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗುತ್ತೆ ಸರ್ ಬಿ ಖಾತಾ ಅಂತೇಳಿ ಸರ್. ಈಗ ಒಂದು ಇಡೀ ಬೆಂಗಳೂರು ನಗರದಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಬಿ ಬೆಟರ್ಮೆಂಟ್ ಟ್ಯಾಕ್ಸ್ ನೀವು ಸ್ಟಾಪ್ ಮಾಡಿಬಿಟ್ರಿ. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇವತ್ತವರೆಗೂ ಸಹ ನಾನು ಬೆಟರ್ಮೆಂಟ್ ಓಪನ್ ಮಾಡಲಿಲ್ಲ. ಅವಾಗೆಲ್ಲ ಏಳು ನಗರಸಭೆನ ಮತ್ತೆ ಬಿ ಬಿ ಅದನ್ನ ಸೇರಿಸಿದ್ರು, ನೂರ ಹತ್ತು ಹಳ್ಳಿನ ಸೇರಿಸಿ ಬಿ ಬಿ ಎಂ ಪಿ ಆಗೋಯ್ತು. ಇವತ್ತವರೆಗೂ ಬೆಟರ್ಮೆಂಟ್ ತಗೊಂಡಿಲ್ಲ. ಬೆಟರ್ಮೆಂಟ್ ತಗೊಂಡಿದ್ದು ಬರೀ ಬೆಂಗಳೂರು ನಗರದಲ್ಲಿ ಇದಕ್ಕೆ ಏನು ನಮ್ಮ ಇಲ್ಲ ಸರ್, ಬಿ ಡಿ ಎದಲ್ಲಿ ತಗೊಂತ ಇದ್ರು. ಕನ್ವರ್ಷನ್ ಆಗಿದ್ರೆ ಬಿ ಬಿ ಎಂ ಪಿ ಅಲ್ಲೂ ಕನ್ವರ್ಷನ್ ಜಾಗ ಇದ್ರೆ ಮಾತ್ರ ಬೆಟರ್ಮೆಂಟ್ ತಗೊಂತಿದ್ರು, ಖಾತಾ ಕೊಡ್ತಿದ್ರು.
ಹೌದು.
ರೆವಿನ್ಯೂ ಲ್ಯಾಂಡ್ಗೆ ಯಾರು ಖಾತಾ ಕೊಡ್ತಿಲ್ಲ. ಈಗ ಇಲ್ಲಿಗಲ್ ಆಗಿ ಎಲ್ಲ ಕಟ್ಬಿಟ್ಟಿದ್ದಾರೆ. ಅದನ್ನ ಹೆಂಗೆ ಸರ್ ಇದಕ್ಕೆ ತ- ತಗೊಂಬರಕ್ಕಾಗ್ತದೆ? ಆಮೇಲೆ ಸರ್, ಎ ಖಾತಾ ಬಿ ಖಾತಾ ಇರೋದನ್ನ ನೀವು ಆಯ್ತು, ಬಿ ಖಾತಾ ಇರೋದನ್ನ ಎ ಖಾತಾ ಕನ್ವರ್ಟ್ ಮಾಡ್ತೀರಂತ. ಸರ್, ಈಗ ಮು- ಈಗ ಉದಾಹರಣೆಗೆ ಕೃಷ್ಣ ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಾರ್ಡ್ ನಂಬರ್ ಐದರಲ್ಲಿ ಎಲ್ಲ ಆಂಧ್ರ ಬಿಲ್ಡರ್ಗಳು ಬಂದು ಏಳು ಏಳು ಫ್ಲೋರ್, ಎಂಟು ಎಂಟು ಫ್ಲೋರ್ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಇಲ್ಲ, ಬೀನು ಇಲ್ಲ. ಅದನ್ನ ಹೆಂಗೆ ತರ್ತಾರೆ ಸರ್?
ನೀವು ಯಾವೆಲ್ಲ ಎಲಿಜಿಬಲ್ ಇದ್ದಾರೆ ಫಸ್ಟ್ ನಾವು ಮಾಡ್ತಾ ಇದ್ದೀವಿ. ಈಗ ಒಂದು ನೋಟಿಫಿಕೇಶನ್ ಬಂದಿದೆ ಸರ್ಕಾರ ಕಡೆಯಿಂದ, ಅದರ ಆಧಾರದ ಮೇಲೆ ಇಂಪ್ಲಿಮೆಂಟೇಷನ್ ಮಾಡಿ ನೋಡ್ತೀವಿ. ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ. ತಾವು ಇದ್ರ ಬಗ್ಗೆ ತಾವು ಹೇಳ್ತಾ ಇದ್ರಿ, ಇದು ಅವೈಜ್ಞಾನಿಕ ವಿಷಯ ಅಂತ ಹೇಳ್ಬಿಟ್ಟು ಅದು ಸರ್ಕಾರ ಗಮನಕ್ಕೆ ತರ್ತೀವಿ.
ಆಯ್ತು sir, thank you sir.
ಅದೊಂದು ಮುಟ್ಗೋಲು ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಅದೊಂಚೂರು ನೀವು ಇದು
ಗೌಡ್ರೆ,
Tax.
ತರ್ಬೇಕು. ಯಾಕಂದ್ರೆ ಕಟ್ಟಕ್ಕಾಗದೇ ಇರೋರೆಲ್ಲ ಮುಟ್ಗೋಲು
ಗೌಡ್ರೆ, ಒಂದ್ಸರಿ ಹಿಡ್ಕೊಳ್ಳಿ.
ಅದು ನೋಡೋಣ.
ಹಾಕ್ಬಿಟ್ರೆ ಹೆಂಗೆ?
ನಿಮಿಷ.